ನಗರದ ಹಳೆ ನಗರದಲ್ಲಿ ಬಸವ ಶರಣರು ಮಕ್ಕಳಿಗೆ ಹಾಲು ಬ್ರೆಡ್ ನೀಡುವ ಮೂಲಕ ಈ ಬಾರಿ ಪಂಚಮಿಯನ್ನ ವಿಶೇಷವಾಗಿ ಆಚರಿಸಿದ್ದಾರೆ ಈ ಸಂದರ್ಭದಲ್ಲಿ ಎಂಎಸ್ ತಿಪ್ಪೇಸ್ವಾಮಿ ವೀಣಾ ಜ್ಯೋತಿ ಪವಿತ್ರ ಶ್ರೀಕಂಠಮೂರ್ತಿ ವಿಜಯವಾಣಿ ಹನುಮಕ್ಕ ಪಾಪಣ್ಣ ಇತರರು ಪಾಲ್ಗೊಂಡಿದ್ದರು ಅಂಗವಾಗಿ ಬಸವಪರ ಭಕ್ತರು ಶರಣರು ಮತ್ತೆ ಬಸವಬ್ಬರ ಸಂಘಟನೆಗಳೆಲ್ಲ ಎಲ್ಲರೂ ಸೇರಿ ಹನ್ನೆರಡನೇ ಶತಮಾನದ ಭಾರತದ ಆಚರಣೆಗಳಲ್ಲಿ ಕಂದಾಚಾರ ಮೂಢಾಚಾರಗಳು ಎಲ್ಲ ಇದಾವೆ ಗುರು ಬಸವಣ್ಣನವರು ಅವೆಲ್ಲ ಹೋಗಲಾಡಿಸಿ ಕಲ್ಲನಾಗರ ಕಂಡರೆ ಹಾಲ ನಡೆಯೆಂಬರು ದಿಟದ ನಾಗರ ಕಂಡರೆ ಕೊಲ್ಲೆಂಬರು ಉಂಬ ಜಂಗಮ ಬಂದರೆ ಮುಂದೆ ನಡೆಯೆಂಬರು ಉಣ್ಣದ ಲಿಂಗಕ್ಕೆ ಬೋನವ ಹಿಡಿಯೆಂಬರು ಒಂದು ವಾಚನರು ವಾಣಿಯನ್ನು ಬಸವಾದಿ ಪ್ರಮುಖರು ಹನ್ನೆರಡನೇ ಶತಮಾನದಲ್ಲಿ ವೈಜ್ಞಾನಿಕವಾಗಿ ವೈಚಾರಿಕತೆಯಿಂದ ಅಂತ ಒಂದು ಆಚರಣೆಗಳು ಬೇಡ ಬೆಳವಣಿಗೆ ಇರ್ತಕ್ಕಂತ ಮಕ್ಕಳು ಅಂಗವಿಕಲ ಮಕ್ಕಳಿಗೆ ವೃದ್ಧರಿಗೆ ಈ ರೀತಿ ಹಾಲನ್ನು ಪೋಷಣೆ ಮಾಡಿ ಕಲ್ಲಿಗೆ ಹಾಲು ಹೇಳಿದಾಗ ಕಲ್ಲು ಕುಡಿಯೋದಿಲ್ಲ ಹಾಲು ಕುಡಿಯೋದಿಲ್ಲ ಮತ್ತೆ ಹುತ್ತಂತೀನಿ ಅದು ಒಳಗೆ ಹಾವು ಸಾಯುತ್ತೆ ಹಾಲಿನ ಆಹಾರ ಯಾವ್ದಾದ್ರು ಇದ್ರೆ ವಾಯುವಿನಿಂದ ಜೀವಿಸ್ತಕ್ಕಂತ ಆವದು ಅಂತ ಹಾವಿಗೆ ನಮಗೆ ಗೊತ್ತಿಲ್ಲದೆ ಸೈನ್ಸ್ ಪ್ರಕಾರವಾಗಿ ನೋಡಿದಾಗ ವೈಜ್ಞಾನಿಕೆಯಿಂದ ನೋಡಿದಾಗ ಈ ಒಂದು ತಂತ್ರಜ್ಞಾನ ಯುಗದಲ್ಲಿ ಎಲ್ಲಾ ವಿದ್ಯಾವಂತರು ಸಹ ಇದನ್ನ ಅರತು ಇಂತಹ ಆಚರಣೆಗಳನ್ನು ಬದಲಾವಣೆ ಮಾಡಬೇಕು ಇಂಥ ಕಾರ್ಯಕ್ರಮವನ್ನು ಬಸವದಳ ಬಸವಕೇಂದ್ರ ಬಸವ ಸಮಿತಿ ಬಸವ ಬಳಗ ಇವರೆಲ್ಲ ಬಸವಣ್ಣನವರ ಈ ದಿನ ಸಂಸ್ಮರಣೋತ್ಸವ ಅವರು ಲಿಂಗೈಕ್ಯರಾಗಿರ್ತಕ್ಕಂಥ ಒಂದು ದಿನದ ಅಂಗವಾಗಿ ಅವರು ಕೊಟ್ಟಿರ್ತಕ್ಕಂಥ ಕೊಡುಗೆ ಏನಂದ್ರೆ ನಮ್ಮ ನಿಮ್ಮ ಜೀವನವನ್ನು ದೈವೀಕರಿಸಿಕೊಳ್ಳಿ ನಾವೆಲ್ಲ ಪರಮಾತ್ಮನ ಮಕ್ಕಳು ಜಾತಿ ಪಂಥ ಧರ್ಮ ಯಾವುದೂ ಅಲ್ಲ ದಯವೇ ಧರ್ಮದ ಮೂಲ ಕಾಯಕವೇ ಕೈಲಾಸ ಅಂತ ಒಂದು ಸಂದೇಶವನ್ನು ನೀಡಿರ್ತಕ್ಕಂಥ ಗುರು ಬಸವಣ್ಣನವರ ಸ್ಮರಣೋತ್ಸವದ ಅಂಗವಾಗಿ ಈ ದಿನ ಚಲಕೆರೆ ತಾಲೂಕು ಈ ಕಿವುಡ ಮೂಗಡ ಮೂಗರ ಒಂದು ಸಂಘದ ಶಾಲಕ ಸಿಬ್ಬಂದಿಯವರವನ್ನು ಕೇಳ್ಕೊಂಡಾಗ ನಾವು ಹಣ್ಣು ವಿತರಣೆ ಮಾಡ್ತೀವಿ ನಾವು ಯಾವುದೇ ಒಂದು ಕಂದಾಚಾರ ಮೂಢಾಚಾರಕ್ಕೆ ಹೋಗೋದಿಲ್ಲ ಈಗ ಎರಡು ಮೂರು ವರ್ಷದಿಂದ ವೃದ್ಧಾಶ್ರಮ ಇದೆ ಬೆಂಗಳೂರು ವನಶ್ರೀ ವೃದ್ಧಾಶ್ರಮಕ್ಕೂ ಸಹ ನಾವು ಹಾಲು ಹಣ್ಣು ಕೊಡ್ತಾ ಇದೀವಿ ಈ ಒಂದು ತಾಲೂಕು ಹಳ್ಳಿ ಜಿಲ್ಲಾ ರಾಷ್ಟ್ರೀಯ ಬಸವ ತಾಳ ವತಿಯಿಂದ ನಾವೆಲ್ಲ ಸೇರಿ ಮುಂದೆ ಬಂದೆ ವೈಜ್ಞಾನಿಕವಾಗಿ ಅದು ಕುಡಿಯಲ್ಲ ಗೊತ್ತಾಯ್ತಾ ಹಾಗಾಗಿ ಅದು ತಪ್ಪು ಕಲ್ಪನೆ ಮೂಢನಂಬಿಕೆ ಗೊತ್ತಾಯ್ತಾ ಅದನ್ನು ಮಾಡ್ದೆ ನಾವು ಇಂತಹ ಬಡ ಜನರಿಗೆ ಅದೇ ಸಮಾಜದಲ್ಲಿ ಎಷ್ಟೆಲ್ಲ ನಾವು ನೋಡ್ತೀವಿ ಗೊತ್ತಾಯ್ತಾ ಅವರಿಗೆ ಕೊಟ್ಟಾಗ ಆಹಾರವನ್ನ ನಾವು ಅವ್ರಿಗೆ ಕೊಟ್ಟಾಗ ಅದ್ರೆ ತುಂಬಾ ಊಟ ಮಾಡ್ತಾರೆ ಅದೇ ರೀತಿಯಾಗಿ ಇವರು ಬಸವಣ್ಣನವರು ಒಳ್ಳೆ ಹನ್ನೆರಡನೇ ಶತಮಾನದಲ್ಲಿ ತತ್ವ ಸಿದ್ಧಾಂತಗಳನ್ನು ಪ್ರಚಾರ ಮಾಡಿದ್ರು ಗೊತ್ತಾಯ್ತಾ ಅಂತಂದ್ರೆ ಎಲ್ಲರೂ ಸರಿಸಮಾನರು ಯಾವುದೇ ಜಾತಿ ಬೇದ ಮೂಢನಂಬಿಕೆಯನ್ನ ಅವರ ವಿರುದ್ ಅಂತಂದ್ರೆ ಅದ್ರ ವಿರುದ್ಧ ಹೋರಾಟವನ್ನ ಮಾಡಿರ್ತಕ್ಕಂತಹ ಏಕೈಕ ವಿಶ್ವಗುರು ಕಲ್ಲನಾಗ್ರಿ ಮಾಲ್ ಇರ್ತೀವಿ ತಗೊಂಡು ಉದ್ಯೋಗ ಈ ಒಂದು ಮೂಢಾಚಾರದ ಒಂದು ಪದ್ಧತಿ